ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ನಿಮಗಾಗಿ ಯಾವ ಆಶೀರ್ವಾದದ ಮೆಸೇಜನ್ನು ಕೊಡ್ತಾ ಇದ್ದಾರೆ, ಮುಂದೆ ನಿಮ್ಮ ಜೀವನದಲ್ಲಾಗ್ತಾ ಇರುವ ಬದಲಾವಣೆಗಳ ಚಮತ್ಕಾರಗಳ ಅನುಭವವನ್ನು ನೀವು ಅನುಭವಿಸ್ತೀರಾ. ಹಾಗೆ ಕೆಲವು ಭರವಸೆಗಳನ್ನು ಕಳ್ಕೊಂಡಿದ್ರಿ, ಆದರೆ ಆ ಭರವಸೆಗಳು ಯಾವ ರೀತಿಯಲ್ಲಿ ಈಗ ಬದಲಾವಣೆಯನ್ನು ಕಂಡಿದ್ದಾವೆ ಅನ್ನುವ ಮೆಸೇಜಿನ ರೀಡಿಂಗ್ ಇವತ್ತಾಗಿರುತ್ತೆ ಸ್ನೇಹಿತರೆ. ಹಾಗೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ನೀವೆಲ್ಲರೂ ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದೀರಂದ್ರೆ ಖಂಡಿತವಾಗಿಯೂ ಈ ವಿಚಾರಗಳು ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ, ನೀವು ನಂಬಿದ ದೈವದ ಆಶೀರ್ವಾದದಿಂದ ಖಂಡಿತವಾಗಿಯೂ ನೀವೇನೆಲ್ಲ ಒಂದು ಒಳ್ಳೆಯ ಕರ್ಮಗಳನ್ನು ಹೊಂದಿ ಒಳ್ಳೆಯ ಉದ್ದೇಶಗಳ ಪ್ರಕಾರ ನಡ್ಕೊಳ್ತಿದ್ದೀರಲ್ಲ, ಅದರ ಪರಿಣಾಮವಾಗಿ ನಿಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕತೆಯನ್ನು ತುಂಬಿಸುವ ಅವರಿಗೆ ಇಲ್ಲಿನ ವಿಚಾರಗಳು ಖಂಡಿತವಾಗಿಯೂ ರೆಸನೇಟ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನೀವೊಂದು ಭಕ್ತಿಯ ಭಾವದಿಂದ ಗುರುವಿನಲ್ಲಿ ಸಮರ್ಪಣೆಯಾಗಿ ಎಲ್ಲವೂ ಒಳ್ಳೆಯದಾಗತ್ತೆ, ಏನಿದೆ ನನ್ನ ಮುಂದಿನ ಭವಿಷ್ಯ ಅನ್ನುವ ಒಂದು ನಿರೀಕ್ಷೆಯಲ್ಲಿ ಒಂದು ಯಾಚನೆಯ ಮೂಲಕ ಈ ವಿಡಿಯೋನ ನೋಡ್ತಾ ಇದ್ದೀರಿ ಅಂದರೆ ಅದಕ್ಕೆ ತಕ್ಕ ಹಾಗೆ ಬಾಬಾರವರ ಸಂದೇಶ ನಿಮಗಾಗಿ ಇರುತ್ತೆ ಸ್ನೇಹಿತರೆ. ಹಾಗಾದರೆ ಸಾಯಿರಾಮ್ ಅಂತ ಹೇಳಿ ಬಾಬಾರವರ ಸ್ಮರಣೆಯೊಂದಿಗೆ ಈ ರೀಡಿಂಗನ್ನು ಶುರು ಮಾಡ್ತಾ ಇದ್ದೀನಿ. ಈ ಸಮಯದಲ್ಲಿ ಈ ಸಮಯದಲ್ಲಾಗಿರ್ಬೋದು, ಮುಂದಿನ ದಿನಗಳಲ್ಲಾಗಿರ್ಬೋದು, ಬಾಬಾರವರ ಕೃಪೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಚಮತ್ಕಾರಗಳನ್ನು ಸೃಷ್ಟಿಸುತ್ತದೆ.
ಇದು ಒಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಯಾವ ಸಮಯದಲ್ಲಿ ನೀವು ಈ ವಿಡಿಯೋನ ನೋಡ್ತೀರಾ ಆ ಸಮಯದಿಂದ ನಿಮಗೆ ಇದು ರೆಸಿನೇಟ್ ಆಗ್ತಾನೆ ಹೋಗುತ್ತೆ ಮುಂದಿನ ದಿನಗಳವರೆಗೂ ಸ್ನೇಹಿತರೆ.
ಅದರ ಅನುಭವವನ್ನು ನೀವು ಈಗಾಗಲೇ ಅನುಭವಿಸ್ತಾ ಇದ್ದೀರಾ, ಮುಂದೆ ಕೂಡ ಅನುಭವಿಸ್ತೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರಿಗೆ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಮೊದಲನೆಯದಾಗಿ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಆಶ್ಚರ್ಯಕರವಾದ ಘಟನೆಗಳು ಘಟಿಸಲು ಶುರುವಾಗಿವೆ, ಶುರುವಾಗ್ತವೆ. ಹಾಗೆ ಅದರ ಜೊತೆ ನಿಮ್ಮ ಜೀವನದಲ್ಲಿ ನಿಮ್ಮ ಎದುರಿಗೆ ಇರುವ ವ್ಯಕ್ತಿ ಸಾಧಾರಣ, ಅವರಿಂದ ಏನೂ ಸಾಧ್ಯವಿಲ್ಲ, ಮುಗ್ಧರು ಅಂತ ಹೇಳಿ ಅನಿಸ್ಕೊಳ್ತಾ ಇದ್ದಾರೆ. ಆದರೆ ಅವರ ಮುಗ್ಧತೆಯ ಹಿಂದೆ ಒಂದು ಕಠೋರತೆ ಇದೆ, ಅಂದರೆ ಒಂದು ವಕ್ರದೃಷ್ಟಿ ಇದೆ ನಿಮ್ಮ ಮೇಲೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ನೀವು ಯಾರನ್ನ ಮುಗ್ಧರು ಅಂತ ಹೇಳಿ ಅನ್ಕೊಳ್ತಾ ಇದ್ರು, ಅವರಿಂದ ನನಗೆ ಒಳ್ಳೇದಾಗ್ತಾ ಇದೆ ಅಂತ ಹೇಳಿ ನೀವು ಅನ್ಕೊಳ್ತೀರೋ, ಅವರ ಹಿಂದೆ ಕೂಡ ಒಂದು ದುರುದ್ದೇಶ ಇದೆ. ಅದರ ಅನುಭವ ನಿಮಗೆ ಸತ್ಯದ ರೂಪದಲ್ಲಿ ಆದಷ್ಟು ಬೇಗನೆ ಆಗತ್ತೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ನೀವು ಕೂಡ ಅಂದುಕೊಳ್ಳುವ ಪರಿಸ್ಥಿತಿ ಬರ್ತದೆ, ಆ ವ್ಯಕ್ತಿ ಸಾಧಾರಣ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ, ಆದರೆ ಆ ವ್ಯಕ್ತಿಯಿಂದ ಈ ರೀತಿಯಾದ ಒಂದು ಸಮಸ್ಯೆ ಉಂಟಾಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ ಅನ್ನುವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಘಟನೆ ಘಟಿಸುತ್ತದೆ ಅನ್ನುವ ಅನ್ನುವ ಮೆಸೇಜ್ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಮುಂದೆ ಸ್ವಲ್ಪ ಹುಷಾರಾಗಿ ನಿಮ್ಮ ಜೀವನದಲ್ಲಿ ಕೆಲವು ವ್ಯಕ್ತಿಗಳನ್ನು ನಂಬಬೇಕೋ ಬೇಡವೋ, ಅವರ ಉದ್ದೇಶ ಏನಿದೆ ಅನ್ನುವುದನ್ನು ಅರ್ಥ ಮಾಡ್ಕೊಳ್ಬೇಕಂದ್ರೆ ನೀವು ಅವರನ್ನು, ನಿಮಗೆ ಯಾರ ಮೇಲೆ ಅನುಮಾನ ಬರುತ್ತಲ್ಲ ಅವರನ್ನು ನೀವು ಗುರುವಿನ ಪಾದಗಳಲ್ಲಿ, ದೈವದ ಪಾದಗಳಲ್ಲಿ ಅರ್ಪಣೆ ಮಾಡಬೇಕು. ಆಗ ಅದರ ಸತ್ಯತೆಗಳು ನಿಮಗೆ ಅರ್ಥವಾಗ್ತವೆ ಎನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಇನ್ನು ಏಳು ದಿನಗಳಲ್ಲಿ ಕೆಲವು ಒಳ್ಳೆಯ ಘಟನೆಗಳು ನಿಮ್ಮ ಜೀವನದಲ್ಲಿ ಘಟಿಸಲು ಶುರುವಾಗ್ತವೆ. ಇದರಿಂದ ನಿಮ್ಮ ಮುಂದಿನ ದಿನಗಳಲ್ಲಿ ಉತ್ತಮ ಜೀವನವನ್ನು ನೀವು ಬರಮಾಡ್ಕೊಳ್ತಾ ಇದ್ದೀರಾ.
ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಅನುಭವ ಆಗ್ತಾ ಇದೆ, ಅಷ್ಟೇ ವಿಶ್ವಾಸ ಹೆಚ್ಚುತ್ತಾ ಇದೆ. ಅಂದರೆ ನಕಾರಾತ್ಮಕತೆಯಿಂದ ಸಕಾರಾತ್ಮಕತೆ ಕಡೆಗೆ ಒಂದು ದಿಟ್ಟವಾದ ದೃಢವಾದ ಹೆಜ್ಜೆಯನ್ನು ನೀವು ಇಡ್ತಾ ಇದ್ದೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳು ಸಿಗ್ತವೆ. ಹಾಗೆ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನೀವು ಈಗಾಗಲೇ ಕೆಲವು ಭರವಸೆಗಳನ್ನು ಕಳೆದುಕೊಂಡಿದ್ರಿ ಅಂತ ಹೇಳಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಆದರೆ ಈಗ ನಿಮ್ಮ ಜೀವನದಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಒಂದು ಭರವಸೆ ಮೂಡ್ತಾ ಇದೆ. ಈ ರೀತಿ ನಿಮ್ಮ ಮನಸ್ಥಿತಿ ಸಕಾರಾತ್ಮಕವಾಗಿ ಎಲ್ಲ ಒಳ್ಳೆಯದಾಗತ್ತೆ, ನನಗೂ ಕೂಡ ಒಂದು ಅವಕಾಶ ಸಿಗತ್ತೆ, ನನ್ನ ಜೀವನದಲ್ಲೂ ಕೂಡ ನಾನು ಒಳ್ಳೆಯದನ್ನು ಮಾಡಿದ್ದೀನಿ, ಬಯಸಿದ್ದೀನಿ, ಹಾಗಾಗಿ ಅದರ ಫಲವೆಂಬಂತೆ ನನಗಾಗಿರ್ಬೋದು, ನನ್ನ ಕುಟುಂಬಕ್ಕಾಗಿರ್ಬೋದು, ನನ್ನ ಮಕ್ಕಳಿಗಾಗಿರ್ಬೋದು ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ಒಂದು ಭರವಸೆ ನಿಮ್ಮಲ್ಲಿ ಈಗ ಮೂಡ್ತಾ ಇದೆ. ಆತ್ಮವಿಶ್ವಾಸ ನಿಮ್ಮಲ್ಲಿ ಹೆಚ್ಚುತ್ತಾ ಇದೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಕೆಲವರ ವಿಚಾರದಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಸುತ್ತ ಒಂದು ವಾತಾವರಣ ಕೂಡ ಕ್ರಿಯೇಟ್ ಆಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಆ ಶಕ್ತಿ, ಆ ದಿವ್ಯ ಶಕ್ತಿಗಳು ಕೂಡ ನಿಮ್ಮ ಜೊತೆ ಪ್ರತಿಸ್ಪಂದಿಸ್ತಾ ಇದ್ದಾವೆ. ತುಂಬ ಜನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀರಾ, ಬಾಬಾರವರಿಗಾಗಿರ್ಬೋದು, ನಿಮ್ಮ ಇಷ್ಟ ದೇವರಿಗಾಗಿರ್ಬೋದು, ಕುಲ ದೇವರಿಗಾಗಿರ್ಬೋದು, ಹಾಗೆ ಕಂಡ ಕಂಡ ದೇವರುಗಳನ್ನು ಕಾಣ್ತಾ ಇರುವ ದೇವರುಗಳಲ್ಲೆಲ್ಲ, ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಇರುವ ದೇವರುಗಳಲ್ಲೆಲ್ಲ ಕೂಡ ನೀವು ಒಂದು ನಂಬಿಕೆಯನ್ನು ಇಟ್ಟು ಸಂಕಲ್ಪ ಮಾಡ್ತಾ ಇದ್ದೀರಾ. ಗಣಪತಿ ಆಗಿರ್ಬೋದು, ಸಾಯಿಬಾಬಾ ಆಗಿರ್ಬೋದು, ಇಲ್ಲವೇ ಸುಬ್ರಹ್ಮಣ್ಯ ಸ್ವಾಮಿ ಆಗಿರ್ಬೋದು, ಇಲ್ಲ ನಿಮ್ಮ ಕುಲದೇವರಾಗಿರ್ಬೋದು, ಈ ರೀತಿಯಾಗಿ ಗ್ರಾಮ ದೇವತೆ ಆಗಿರ್ಬೋದು, ಈ ರೀತಿಯಾಗಿ ನೀವು ಅವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ದೀರಾ, ಹಾಗೆ ಸಂಕಲ್ಪವನ್ನು ಕೂಡ ಮಾಡ್ಕೊಂಡಿದ್ದೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಇಲ್ಲಿ ಕೆಲವರ ವಿಚಾರದಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಅದು ಯಾವ ರೀತಿ ಅಂದರೆ ಒಂದು ಪೂಜೆ ಮಾಡೋ ರೀತಿಯಲ್ಲಾಗಿರ್ಬೋದು, ವ್ರತ ಮಾಡೋ ರೀತಿಯಲ್ಲಾಗಿರ್ಬೋದು, ಸ್ಮರಣೆ ಮಾಡೋ ರೀತಿಯಲ್ಲಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಕಾಣಿಕೆಯನ್ನು ಆ ದೇವಿ ದೇವತೆಗಳಿಗೆ ಅರ್ಪಿಸುವ ರೀತಿಯಲ್ಲಾಗಿರ್ಬೋದು. ಒಟ್ಟಾರೆಯಾಗಿ ಗುರುವು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ನೀವು ಒಂದು ಪರಿವರ್ತನೆಯನ್ನು ಕಂಡಿದ್ದೀರಾ. ಅದರ ಪ್ರಕಾರ ನೀವು ನಿಮ್ಮ ಮನಸ್ಸಿನಲ್ಲಿ ಒಂದು ಶ್ರದ್ಧಾಪೂರ್ವಕವಾದ ಶರಣಾಗತಿಗೆ ಶರಣಾಗಿದ್ದೀರಾ. ಅದರ ಫಲ ಸಿಗುವ ಸಮಯವೇ ಈಗ ಈ ಸಮಯದಲ್ಲಿ ಬಂದಿದೆ ಎನ್ನುವ ಎನರ್ಜಿ ಈ ಸಮಯದಲ್ಲಿ ಕೆಲವರ ವಿಚಾರದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಎಲ್ಲೋ ಒಂದು ಕಡೆ ಯಾವುದಾದ್ರೂ ರೂಪದಲ್ಲಿ ನಿಮಗೆ ಒಂದು ಒಳ್ಳೆಯ ಘಟನೆ ನಡೆಯುತ್ತೆ, ನಿಮ್ಮ ಮನಸ್ಸಿನಲ್ಲಿ ಈ ರೀತಿಯಾದ ಒಂದು ಪರಿವರ್ತನೆ ಮೂಡ್ತಾ ಇದೆ. ಈ ಮ ಈ ಮನಸ್ಥಿತಿ ಹೇಗಿರುತ್ತೆ ಅಂದರೆ ನಿಮ್ಮ ವ್ಯಕ್ತಿತ್ವದಲ್ಲಾದ ಸುಧಾರಣೆ ಆಗಿರ್ಬೋದು, ಇಲ್ಲ ಆತ್ಮವಿಶ್ವಾಸ ಆಗಿರ್ಬೋದು, ಇಲ್ಲ ಇಚ್ಛೆಗಳ ಈಡೇರಿಕೆಯ ಮೂಲಕ ಆಗಿರ್ಬೋದು, ಹಾಗೆ ನೀವೊಂದು ಭರವಸೆಯಿಂದ ಸಾಕ್ತಾ ಇರುವ ಮೂಲಕ ಆಗಿರ್ಬೋದು, ಇಲ್ಲ ನಿಮ್ಮಿಂದ ಒಳ್ಳೆಯ ಉದ್ದೇಶಗಳ ಕರ್ಮಗಳನ್ನು ಮಾಡ್ತಾ ಇರುವ ಮೂಲಕ ಆಗಿರ್ಬೋದು, ನಿಮಗೆ ಒಂದು ಅತ್ಯುನ್ನತವಾದ ಶಕ್ತಿಯ ಎನರ್ಜಿ, ಕಾಣದ ಕೈಗಳ ಶಕ್ತಿಯ ಎನರ್ಜಿ ನಿಮ್ಮ ಕಡೆ ಪ್ರವಹಿಸ್ತಾ ಇದೆ. ಅದರಿಂದ ನೀವು ಒಂದು ಸಕಾರಾತ್ಮಕತೆಯನ್ನು ಹೊಂದೋದ್ರ ಮೂಲಕ ಎಲ್ಲ ಒಳ್ಳೆಯದಾಗತ್ತೆ, ನಾನು ಕೂಡ ನನ್ನ ಜೀವನದಲ್ಲಿ ಒಳ್ಳೆಯದನ್ನು ತುಂಬಿಸಿಕೊಳ್ಳಬಲ್ಲೆ ಅನ್ನುವ ಸಕಾರಾತ್ಮಕ ವಿಚಾರಗಳನ್ನು ನಿಮ್ಮಲ್ಲಿ ಮೂಡಿಸ್ಕೊಳ್ತಾ ಇದ್ದೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ಕಾಣ್ತಾ ಇದ್ದೀರಾ. ಕು ಗಂಡನ ವಿಚಾರದಲ್ಲಾಗಿರ್ಬೋದು, ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ರೀತಿಯ ಸಂಬಂಧದ ವಿಚಾರದಲ್ಲಾಗಿರ್ಬೋದು, ನೀವು ಕೆಲವು ಬದಲಾವಣೆ ಮತ್ತು ಸುಧಾರಣೆಯನ್ನು ಕಾಣ್ತಾ ಇದ್ದೀರಾ. ಅಂದರೆ ಇದು ನಿಮ್ಮ ಪೂಜೆಯ ಫಲ, ಅಂದರೆ ಶ್ರದ್ಧೆಯ ಫಲ, ತಾಳ್ಮೆಯ ಫಲ. ನೀವು ಜೀವನದಲ್ಲಿ ಹಿಂದೆ ಅನೇಕ ರೀತಿಯ ನೋವುಗಳನ್ನು, ಅವಮಾನಗಳನ್ನು, ಕಷ್ಟಗಳನ್ನು, ದುಃಖಗಳನ್ನು ಸಹಿಸಿದ್ದೀರಾ. ತಾಳ್ಮೆಯಿಂದ ಮುಂದೊಂದು ದಿನ ನನಗೆ ನನಗೆ ಒಳ್ಳೆ ದಿನ ಬಂದೇ ಬರುತ್ತೆ, ಒಳ್ಳೆಯ ಅವಕಾಶ ಸಿಕ್ಕೇ ಸಿಗುತ್ತೆ ಅನ್ನುವ ಭರವಸೆಯಿಂದ ಕಾಯ್ತಾ ಇದ್ದೀರಲ್ಲ, ಅದೇ ಪ್ರಕಾರ ಗುರುವು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನಿಮ್ಮಿಂದ ಕೆಲವು ಕರ್ಮಗಳನ್ನು ಮಾಡಿಸ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಮನಸ್ಥಿತಿ ಪರಿವರ್ತನೆಯನ್ನು ಕಾಣ್ತಾ ಇದೆ.
ಅದಕ್ಕಾಗಿಯೇ ನಿಮ್ಮ ಜೀವನದಲ್ಲಿ ನೀವು ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ನಡೆಸಿದಿರ, ಅದು ಕೂಡ ನಿಮ್ಮೆಡೆಗೆ ಬರ್ತಾ ಇದೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಯಾರಿಗೋಸ್ಕರ ಯಾವುದಕ್ಕೋಸ್ಕರ ಈ ರೀಡಿಂಗ್ ನೋಡ್ತಾ ಇರ್ತೀರೋ, ಅಂದರೆ ಇದರಲ್ಲಿ ಏನಾದರೂ ನನ್ನ ಗಂಡನಿಗಾಗಿರ್ಬೋದು, ನನ್ನ ಮಕ್ಕಳಿಗಾಗಿರ್ಬೋದು, ಏನಾದರೂ ಒಂದು ಒಳ್ಳೆಯದಾಗೋ ಮೆಸೇಜ್ ಇದೆಯಾ ಅಂದರೆ ಖಂಡಿತವಾಗಿ ಇದೆ ಅನ್ನುವ ಎನರ್ಜಿ ಇಲ್ಲಿ ಸಿಗ್ತಾ ಇದೆ. ಅಂದರೆ ನಿಮ್ಮ ಪ್ರಾರ್ಥನೆ ದೃಢವಾಗಿದೆ, ಒಳ್ಳೆಯ ಉದ್ದೇಶದಿಂದ ಕೂಡಿದೆ. ಅದಕ್ಕೋಸ್ಕರ ನೀವು ಬಯಸುತ್ತಿರುವವರ ಜೀವನದಲ್ಲಿ ಖಂಡಿತವಾಗಿ ಅದ್ಭುತವಾದ ಪರಿವರ್ತನೆಗಳು ಆಗ್ತವೆ. ನಿಮ್ಮ ಇಚ್ಛೆ ಈಡೇರುತ್ತದೆ, ನಿಮ್ಮ ಕನಸು, ನಿಮ್ಮ ಪ್ರಾರ್ಥನೆಯ ಸಂಕಲ್ಪ ಈಡೇರುತ್ತದೆ ಅನ್ನುವ ಭರವಸೆಯನ್ನು ಈ ಸಂದೇಶದ ಮೂಲಕ ಬಾಬಾರವರು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗಲು ಹೊರಟಿದೆ. ಈ ಕ್ಷಣಕ್ಕೋಸ್ಕರನೇ ನೀವು ಕೂಡ ನಿಮ್ಮ ಜೀವನದಲ್ಲಿ ಬಹಳ ಸಮಯದಿಂದ ಕಾಯ್ತಾ ಇದ್ರಿ ಅನ್ನುವ ಎನರ್ಜಿ ಕೂಡ ಇಲ್ಲಿ ಕಾಣ್ತಾ ಇದೆ. ಅದಕ್ಕೋಸ್ಕರನೇ ಈ ಮೆಸೇಜ್ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಒಂದು ಭರವಸೆಯಾಗಿ. ಮುಂದಿನ ದಿನಗಳು ನೀವು ಇಚ್ಛಿಸಿದ ದಿನಗಳಾಗಿರ್ತವೆ. ಹೊಸ ತಿರುವು ಸಿಗ್ತಾ ಇದೆ. ಇಲ್ಲಿಯವರೆಗೂ ನೀವು ಏನೆಲ್ಲ ನೋಡ್ತಾ ಇದ್ರೋ ನೋಡ್ತಾ ಇದ್ರೋ ಯೋಚಿಸ್ತಾ ಇದ್ರೋ ಅದಕ್ಕಿಂತ ಭಿನ್ನವಾದ ಹೊಸ ಅಧ್ಯಾಯ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ತಿರುವಿನೊಂದಿಗೆ ಶುರುವಾಗ್ತಾ ಇದೆ. ನಾಳೆಯ ಬೆಳಗು ನಿಮಗೆ ಬಹಳ ಸುಂದರ ಹಾಗೂ ಹೊಸ ಅಧ್ಯಾಯವಾಗಿರುತ್ತೆ. ಹಾಗೆ ನೀವು ಅಂದ್ಕೊಂಡಿರುವ ಕೆಲವು ಕೆಲಸಗಳು ಇವತ್ತಿನ ದಿನ ಆಗ್ತವೆ ಅನ್ನುವ, ಇವತ್ತಿನ ದಿನ ಕೈಗೂಡ್ತವೆ ಅನ್ನುವ ಎನರ್ಜಿ ಕೂಡ ಕೆಲವರ ವಿಚಾರದಲ್ಲಿ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ನೀವು ದಿನನಿತ್ಯ ಹೇಳ್ಬೇಕಾದ್ರೂ ಕೂಡ ಮನಸ್ಸಿನಲ್ಲಿ ಈ ದಿನ ಒಂದು ಹೊಸ ಆರಂಭ ಮಾಡುವ ಉದ್ದೇಶವನ್ನು ಹೊಂದಿ ಒಳ್ಳೆಯದಾಗತ್ತೆ, ಎಲ್ಲವೂ ಕೂಡ ಪರಿವರ್ತನೆ ಆಗತ್ತೆ. ಹಾಗೆ ನನ್ನ ಜೀವನದಲ್ಲಿ ನನ್ನಿಂದ ಕೂಡ ಕೆಲವು ಒಳ್ಳೆಯ ಕರ್ಮಗಳಾಗ್ತವೆ, ಅದಕ್ಕೆ ತಕ್ಕ ಹಾಗೆ ಹಾಗೆ ಫಲಗಳನ್ನು ಕೂಡ ನನ್ನ ಜೀವನದಲ್ಲಿ ತುಂಬಿಸ್ಕೊಳ್ತೀನಿ. ಹಾಗೆ ಹಾಗಾಗಿ ಇವತ್ತಿನ ದಿನ ನಾನು ಎಲ್ಲ ರೀತಿಯಲ್ಲೂ ಒಳ್ಳೆಯದನ್ನೇ ಆಲೋಚಿಸಬೇಕು ಅನ್ನುವ ಉದ್ದೇಶವನ್ನು ಹೊಂದಿ ನಿಮ್ಮ ದಿನವನ್ನು ಶುರು ಮಾಡ್ತಾ ಇದ್ದೀರಾ, ಅಂದರೆ ಬೆಳಕನ್ನು ಶುರು ಮಾಡ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ, ನಿಮ್ಮ ವ್ಯಕ್ತಿತ್ವ ತಿರುವನ್ನು ತಗೊಳ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ, ಮುಂದಿನ ಏಳು ದಿನಗಳಲ್ಲಿ ಇದಕ್ಕೆ ತಕ್ಕ ಹಾಗೆ ನೀವು ಒಂದು ಹೊಸದೊಂದು ಅನುಭವವನ್ನು ಅನುಭವಿಸ್ತೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಘಟನೆ ಘಟಿಸುತ್ತೆ, ಆ ಘಟನೆಯಿಂದ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗೋದ್ರ ಜೊತೆಗೆ ನೀವು ಕೂಡ ಒಂದು ಒಳ್ಳೆಯ ಉತ್ತಮವಾದ ವ್ಯಕ್ತಿತ್ವವನ್ನು ಪಡ್ಕೊಂಡು ಉತ್ತಮವಾದ ದಿನಗಳನ್ನು ನಿಮ್ಮ ಜೀವನದಲ್ಲಿ ಪಡೆದುಕೊಳ್ತೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಕೆಲವರ ವಿಚಾರದಲ್ಲಿ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಯಾವೆಲ್ಲ ವಿಚಾರಗಳಲ್ಲಿ ಯೋಚಿಸ್ತಾ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅದಕ್ಕೆ ತಕ್ಕ ಹಾಗೆ ಗುರುವಿನ ಮಾರ್ಗದರ್ಶನ ಆಗಿರ್ಬೋದು, ನೀವು ನಂಬಿದ ದೈವದ ಮಾರ್ಗದರ್ಶನ ಆಗಿರ್ಬೋದು, ಸುತ್ತಮುತ್ತ ಸಕಾರಾತ್ಮಕ ಎನರ್ಜಿಯ ಮಾರ್ಗದರ್ಶನ ಆಗಿರ್ಬೋದು, ನಿಮಗೆ ಈ ರೀತಿಯಾಗಿ ಕನೆಕ್ಟ್ ಆಗುತ್ತೆ, ಅಂದರೆ ರೆಸೊನೇಟ್ ಆಗ್ತಾ ಇರುತ್ತೆ ಸ್ನೇಹಿತರೆ. ನೀವು ಅದನ್ನು ನಂಬಿ ನಡಿಬೇಕು ಬೇಕು ಹಾಗೆ ಪ್ರಾಮಾಣಿಕವಾಗಿ ಶ್ರಮ ಪಡಬೇಕು. ಶ್ರಮವಿಲ್ಲದೆ ಇಲ್ಲಿ ಯಾವುದೂ ಏನೂ ನಮ್ಮ ಕೈಗೆ ಎಟ್ಕೋದಿಲ್ಲ. ಎಟಕಬೇಕು ಅಂದರೆ ಭಗವಂತನ ಅನುಗ್ರಹ ಆಶೀರ್ವಾದದ ಜೊತೆಗೆ ಶ್ರಮ ಕೂಡ ಇರಬೇಕು ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಏನನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ರಲ್ಲ, ಆ ವಿಚಾರದಲ್ಲಿ ಪ್ರಾಮಾಣಿಕ ಪ್ರಯತ್ನ ಇರಲಿ, ಅದಕ್ಕೆ ತಕ್ಕ ಹಾಗೆ ಒಂದು ದೃಢವಾದ ವಿಶ್ವಾಸದ ಪ್ರಾರ್ಥನೆ ಇರಲಿ. ಆ ಪ್ರಾರ್ಥನೆಯ ಮೇಲೆ ನಿಮಗೆ ಪರಿಪೂರ್ಣವಾದ ನಂಬಿಕೆ ಇರಬೇಕು. ಅದನ್ನು ನೀವು ಗುರುವಿನ ಪಾದಗಳಲ್ಲಿ ಅದನ್ನು ಅರ್ಪಣೆ ಮಾಡಬೇಕು. ಆಗ ಬಂಧನ ಮುಕ್ತ ಮಾಡುತ್ತೇನೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಅಂದರೆ ಬಂಧನ ಮುಕ್ತವಾಗಿಸುತ್ತೇನೆ ಅನ್ನುವ ಮೆಸೇಜ್ ಬರ್ತಾ ಇದೆ. ನೀವು ವಿಡಿಯೋದಲ್ಲೂ ಕೂಡ ನೋಡ್ತಾ ಇರ್ಬೋದು, ಬಾಬಾ ಪಂಜರದಿಂದ ಕೆಲವು ಪಕ್ಷಿಗಳನ್ನು ಬಿಡುಗಡೆ ಮಾಡ್ತಾ ಇರುವ ರೀತಿಯಲ್ಲಿ ಒಂದು ಫೋಟೋ ಬಂದಿದೆ. ಅದೇ ರೀತಿ ನಿಮ್ಮ ಮನಸ್ಸಲ್ಲಿರುವ ಕೆಲವು ನಕಾರಾತ್ಮಕ ವಿಚಾರಗಳನ್ನಾಗಿರ್ಬೋದು, ನಿಮ್ಮ ಜೀವನದಲ್ಲಿ ಕೆಲವು ವ್ಯಕ್ತಿಗಳು ನಕಾರಾತ್ಮಕತೆಯನ್ನು ಮೂಡಿಸ್ತಾ ಇದ್ದಾರೆ, ಅಂದರೆ ಕೆಟ್ಟ ಪ್ರಭಾವವನ್ನು ಬೀರ್ತಾ ಇರುವ ಶತ್ರುಗಳಾಗಿರ್ಬೋದು, ದುಷ್ಟಶಕ್ತಿಗಳ ಪ್ರಯೋಗ ಮಾಡಿದ ಜನರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಏನೇ ನಿಮ್ಮ ಮೇಲೆ ಹಾಗೆ ಸಾಧಿಸಿ ಷಡ್ಯಂತ್ರ ರಚಿಸಿದರೂ ಕೂಡ ಆ ಷಡ್ಯಂತ್ರದಿಂದ ನಾನು ನಿನ್ನನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ, ಮುಕ್ತವಾಗಿಸ್ತಾ ಇದ್ದೀನಿ, ಆ ಬಂಧನದಿಂದ ನೀನು ಇವತ್ತಿಗೆ ಮುಕ್ತನಾದೆ ಅನ್ನುವ ಸಕಾರಾತ್ಮಕ ಆಲೋಚನೆಯೊಂದಿಗೆ ನಿನ್ನ ಮುಂದಿನ ಹೆಜ್ಜೆ ಇಡು. ಖಂಡಿತವಾಗಿಯೂ ನಿನ್ನ ಸುತ್ತ ನನ್ನ ದಿವ್ಯ ಶಕ್ತಿಗಳು ಪ್ರವಹಿಸಿ ನಿನ್ನನ್ನು ಉದ್ಧರಿಸುತ್ತವೆ, ನಿನಗೆ ದಾರಿ ತೋರಿಸುತ್ತವೆ, ನಿನ್ನ ಜೀವನದಲ್ಲಿ ಒಂದು ಬೆಳಕನ್ನು ಮೂಡಿಸ್ತವೆ. ಆ ಬೆಳಕಿನೊಂದಿಗೆ ನೀನು ಸಾಗಿದಾಗ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳ ಜೊತೆಗೆ ಅದಕ್ಕೆ ತಕ್ಕ ಹಾಗೆ ಅವಕಾಶಗಳು ಅದೃಷ್ಟದ ರೂಪದಲ್ಲಿ ನಿನ್ನನ್ನು ಹುಡುಕಿ ಬರುತ್ತೆ ಅನ್ನುವ ಮೆಸೇಜ್ ಇವತ್ತು ಬಾಬಾರವರು ಈ ಟ್ಯಾರೋ ಸಂದೇಶದ ಮೂಲಕ ನಿಮಗಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ನಿಮ್ಮ ಜೀವನದಲ್ಲಿ ಘಟಿಸಿದ ಕೆಲವು ಘಟನೆಗಳನ್ನು, ಅಂದರೆ ನೋವು ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಯಾರೋ ನಿಮಗೆ ತುಂಬ ಹಿಂಸೆ ಕೊಟ್ಟದ್ದಾಗಿರ್ಬೋದು, ಇಲ್ಲಾಂದರೆ ನೀವೇ ನಿಮ್ಮ ಕೈಯಾರೆ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಂಡು ಕೆಲವು ನಿರ್ಧಾರಗಳನ್ನು ತಗೊಂಡು ಹಾಳು ಮಾಡ್ಕೊಂಡಿರೋ ಜೀವನ ಆಗಿರ್ಬೋದು, ಎಲ್ಲವನ್ನು ಮರೆಯುವಂಥ ಸಂದರ್ಭ ಬಂದಿದೆ. ಅಂದರೆ ಮರೆತು ಬಿಡು, ಮುಂದೆ ನಿನಗಾಗಿ ಒಳ್ಳೆಯ ದಿನಗಳು, ಒಳ್ಳೆಯ ವಿಚಾರಗಳು, ಒಳ್ಳೆಯ ವ್ಯಕ್ತಿಗಳು ಎದುರಾಗ್ತಾರೆ. ಅವರೊಂದಿಗೆ ನಿನ್ನ ಹೊಸ ಜೀವನವನ್ನು ಆ ವಿಚಾರಗಳೊಂದಿಗೆ, ಆ ಹೊಸ ಸಮಯದೊಂದಿಗೆ ನೀನು ಒಂದು ಹೊಸ ಶುರುವನ್ನು, ಅಧ್ಯಾಯವನ್ನು ಶುರು ಮಾಡು. ನಿನ್ನ ಜೊತೆಗೆ ನಾನಿದ್ದೇನೆ, ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳು ಸಹ ನಿನ್ನ ಜೊತೆಯಾಗಿ ನಡೆಯುತ್ತವೆ. ಯಾವುದಕ್ಕೂ ಹೆದರಬೇಡ, ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು, ಮುಂದಿನ ದಾರಿ ಕಾಣುತ್ತದೆ ಎನ್ನುವ ಸಂದೇಶ ಈ ಸಮಯದಲ್ಲಿ ಯಾರೆಲ್ಲ ಆ ಆತಂಕದಲ್ಲಿದ್ದಾರೋ ಅವರಿಗೆ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಕೆಲವರಿಗೆ ಇಲ್ಲಿ ಯಾವ ಮೆಸೇಜ್ ಇದೆ ಅಂದರೆ, ಹಿಂದೆ ನಡೆದ ಕೆಲವು ಕಹಿ ಘಟನೆಗಳನ್ನು ಮರೆತು ಒಂದು ಹೊಸ ಬದಲಾವಣೆಯೊಂದಿಗೆ ಒಂದು ಅವಕಾಶ ನಿನಗಾಗಿ ಕಾದಿದೆ. ಆ ಅವಕಾಶವನ್ನು ಉಪಯೋಗಿಸ್ಕೊ, ಅದು ನಿನ್ನ ಜೀವನದಲ್ಲಿ ಒಂದು ಬಲವಾದ ಅದೃಷ್ಟವನ್ನು ತರುತ್ತೆ. ಅದರ ಜೊತೆಗೆ ನಾವು ಹೋರಾಟ ಒಂದು ಅಂತ್ಯವನ್ನು ಒಂದು ಒಳ್ಳೆಯ ಅಧ್ಯಾಯದ ಜೊತೆಗೆ ಕಾಣ್ತಾ ಇದೆ ಎನ್ನುವ ಮೆಸೇಜ್ ಕೆಲವರಿಗೆ ಭರವಸೆಯಾಗಿ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವು ಬಾರಿ ನೀವು ಪೂರ್ತಿಯಾಗಿ ವಿಶ್ವಾಸ ಕಳ್ಕೊಂಡಾಗಿರ್ಬೋದು, ಇಲ್ಲ ಆತ್ಮವಿಶ್ವಾಸವನ್ನು ಕುಗ್ಗಿಸಿಕೊಂಡಂಥ ಸಂದರ್ಭದಲ್ಲಾಗಿರ್ಬೋದು, ಇಲ್ಲ ನಿಮ್ಮವರೇ ಅನ್ಸ್ಕೊಂಡವರು ಕೆಲವರು ನಿಮ್ಮನ್ನು ಕೈ ಬಿಟ್ಟಾಗಿರ್ಬೋದು, ಇಲ್ಲವೇ ನೀವು ಕೆಲಸವನ್ನು ಕಳ್ಕೊಂಡಾಗ, ಇಲ್ಲ ಒಂಟಿತನವನ್ನು ಅನುಭವಿಸಿದಾಗ ನಿಮಗೆ ಒಂದು ಭರವಸೆಯ ಬೆಳಕಾಗಿ ನಿಮ್ಮ ಜೀವನದಲ್ಲಿ ಬಾಬಾರವರು ಯಾವುದೋ ಜನ್ಮದ ಪುಣ್ಯವೆಂಬಂತೆ ಪ್ರವೇಶ ಮಾಡಿ ಮತ್ತೊಮ್ಮೆ ಅವರು ನಿಮ್ಮನ್ನು ಅವರ ಎದೆಗೆ ಅವುಚಿಕೊಂಡಿದ್ದಾರೆ, ಅವರ ಅಪ್ಪುಗೆಯೊಂದಿಗೆ ನಿಮ್ಮಲ್ಲಿ ಒಂದು ಭರವಸೆಯನ್ನು ಮೂಡಿಸಿದ್ದಾರೆ ಅನ್ನುವ ಎನರ್ಜಿ ಕೆಲವರ ವಿಚಾರದಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಅಂದರೆ ರೆಸಿಡೆಂಟ್ ಆಗ್ತಾ ಇದೆ. ನೀವು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ತಕ್ಕ ಹಾಗೆ ಈ ಸಮಯದಲ್ಲಿ ಕೆಲವರಿಂದ ಆಗಿರ್ಬೋದು, ಕೆಲವು ವಿಚಾರಗಳಿಂದ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಒಂದು ಭರವಸೆ ಮೂಡ್ತಾ ಇದೆ. ಅದು ಕೂಡ ಒಂದು ಅವಕಾಶದ ರೂಪದಲ್ಲಿ, ಅದೃಷ್ಟದ ರೂಪದಲ್ಲಿ ಎನ್ನುವ ಎನರ್ಜಿ ಕೂಡ ಒಂದು ಪ್ರತಿಕ್ರಿಯೆಯ ರೂಪದಲ್ಲಿ ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನನ್ನ ಪಾದಗಳಲ್ಲಿ ನೀನು ಸಂಪೂರ್ಣವಾಗಿ ಶರಣಾಗಿದ್ದೀಯಾ ಅಂದರೆ ಖಂಡಿತವಾಗಿ ಆ ಭರವಸೆ ದೃಢವಾಗಿಸಿ ನೋಡು. ಆಗ ನಿನ್ನ ಜೀವನದಲ್ಲಿ ನೀನು ಅಂದುಕೊಂಡ ರೀತಿಯಲ್ಲಿ ಚಮತ್ಕಾರಗಳಾಗ್ತವೆ. ನೀನೆಂದಿಗೂ ನಿನ್ನ ಮನಸ್ಸಿನ ವಿಚಾರಗಳನ್ನು ಚದುರಲು ಬಿಡಬೇಡ, ಚಂಚಲತೆಗೆ ದೂಡಬೇಡ.
ಹಾಗೆ ನೀವು ಉದಾಸೀನವಾದ ಜೀವನದಿಂದ ಹೊರಬಂದು ಒಂದು ಸುಂದರವಾದ ಜೀವನದ ಕಡೆ ಮುಖ ಮಾಡ್ತೀರಾ ಅನ್ನುವ ಭರವಸೆ ಕೂಡ ಇಲ್ಲಿ ನಿಮಗೆ ಬಾಬಾರವರು ಈ ಸಮಯದಲ್ಲಿ ಮೂಡಿಸ್ತಾ ಇದ್ದಾರೆ. ನೀವು ಬಯಸುತ್ತಿರುವ ಪ್ರೇಮ, ಸುಖ, ಶಾಂತಿ, ನೆಮ್ಮದಿ ನಿಮ್ಮ ಭಾಗ್ಯವನ್ನು ಯಾರೂ ಸಹ ಕಿತ್ತುಕೊಳ್ಳಲು ನಾನು ಬಿಡುವುದಿಲ್ಲ. ಸಂಪೂರ್ಣ ರಕ್ಷಣೆಯ ಭಾರವನ್ನು ನಾನು ಭರಿಸಿದ್ದೇನೆ ಎಂದರೆ ನೀನು ಯಾವುದಕ್ಕಾಗೂ ಹೆದರುವ ಅವಶ್ಯಕತೆ ಇಲ್ಲ. ನಿನ್ನ ಭಾಗ್ಯದಲ್ಲಿ ಬರೆದಿರುವುದನ್ನು ನಾನು ನಿನಗೆ ಕೊಡಿಸಿಯೇ ತೀರುತ್ತೇನೆ. ನ್ಯಾಯ ನಿನ್ನ ಪರವಾಗಿಯೇ ಆಗುತ್ತದೆ. ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು, ಮುಂದಿನ ದಾರಿ ಕಾಣುತ್ತದೆ ಎನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಬಾಬಾರವರು ಕೂಡ ಇಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಅನ್ನುವ ಕಾರ್ಡ್ ಬರ್ತಾ ಇದೆ. ಅಂದರೆ ನಾನು ನಿನ್ನನ್ನು, ನಿನ್ನ ಭಕ್ತಿಯನ್ನು, ನಿನ್ನ ಕರ್ಮಗಳ ಉದ್ದೇಶವನ್ನು, ನಿನ್ನ ಕರ್ಮಗಳ ಉದ್ದೇಶದ ಮೇಲೆ ಪೂರ್ಣ ಗಮನವಿಟ್ಟಿರುವೆ. ನನಗೆ ವಿಶ್ವಾಸವಿದೆ, ನಿನ್ನಿಂದ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಘಟಿಸುವುದಿಲ್ಲ. ನೀನು ಈಗ ಒಳ್ಳೆಯ ಕರ್ಮಗಳನ್ನು ಮಾಡುತ್ತಿರುವೆ, ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ನಾನು ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ರೂಪದಲ್ಲಿ ತುಂಬಿಸುತ್ತೇನೆ. ನಿನ್ನ ಮೇಲೆ ನನಗೆ ಸಂಪೂರ್ಣವಾಗಿ ಭರವಸೆ ಇದೆ ಅನ್ನುವ ಮಾತುಗಳನ್ನು ಬಾಬಾ ನಿಮಗಾಗಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಜನರಿಂದ, ವಸ್ತುಗಳಿಂದ, ವಿಚಾರಗಳಿಂದ ನೀವು ದೂರವಿರಲು ಬಯಸ್ತಾ ಇದ್ದೀರಲ್ಲ, ಆ ದೃಢ ನಿರ್ಧಾರದಿಂದ ಹಿಂದೆ ಸರಿಯಬೇಡಿ. ಅದೇ ಸರಿಯಾದ ನಿರ್ಧಾರವಾಗಿದೆ. ಅದರಲ್ಲಿ ವಿಶ್ವಾಸವಿಟ್ಟು ಮುಂದೆ ಸಾಗಿದಾಗ ಬೆಳಕಿನ ರೂಪದಲ್ಲಿ ಸತ್ಯದ ಅರಿವಾಗುತ್ತದೆ ಅನ್ನುವ ಸಂದೇಶ ಕೂಡ ಈ ಸಮಯದಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಅಶಾಂತಿ ತುಂಬ ತುಂಬಿಸುತ್ತಿದ್ದ ಜನರನ್ನು, ಅಂದರೆ ನಿಮ್ಮ ಜೊತೆಗೆ ಇದ್ದು ಇಲ್ಲ ನಿಮ್ಮ ಹಿಂದೆ ನಿಂತು ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಒಂದು ಷಡ್ಯಂತ್ರದ ರಚನೆಯನ್ನು ಮಾಡ್ತಾ ಇದ್ರಲ್ಲ, ಆ ಷಡ್ಯಂತ್ರದ ರಚನೆಯ ಪಂಜರದಿಂದ ನಿಮ್ಮನ್ನು ನಾನು ಸ್ವತಂತ್ರವಾಗಿಸುತ್ತಿದ್ದೇನೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಅಂದರೆ ಅವರು ಅಂದರೆ ಬಾಬಾರವರು ಈ ಕಾರ್ಡ್ ಮೂಲಕ, ಅಂದರೆ ಇವತ್ತು ಬಂದಿರೋ ಸಂದೇಶದಲ್ಲಿ ಬಾಬಾರವರು ಒಂದು ಪಂಜರವನ್ನು ಹಿಡಿದು ಅದರಿಂದ ಕೆಲವು ಪಕ್ಷಿಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ, ಅಂದರೆ ಸ್ವತಂತ್ರವಾಗಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಾಗಿರ್ಬೋದು, ಷಡ್ಯಂತ್ರಗಳಾಗಿರ್ಬೋದು, ಯಾವುದೇ ರೀತಿ ಕೆಟ್ಟ ಜನರ ಪ್ರಭಾವ ಆಗಿರ್ಬೋದು, ದುಷ್ಟಶಕ್ತಿಗಳ ಪ್ರಭಾವ ಆಗಿರ್ಬೋದು, ಅವೆಲ್ಲವುಗಳಿಂದ ನಾನು ನಿಮ್ಮನ್ನು ಸ್ವತಂತ್ರವಾಗಿಸ್ತಾ ಇದ್ದೀನಿ, ಅಂದರೆ ಮುಕ್ತವಾಗಿಸ್ತಾ ಇದ್ದೀನಿ. ಯಾವುದಕ್ಕೂ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು, ಎಲ್ಲದಕ್ಕೂ ನಿನಗೆ ಒಂದು ದಾರಿ ಸಿಗುತ್ತದೆ ಫಲದ ರೂಪದಲ್ಲಿ ಅನ್ನುವ ಮೆಸೇಜನ್ನು ಕೂಡ ಈ ಸಮಯದಲ್ಲಿ ಕೆಲವರಿಗೆ ಬಾಬಾರವರು ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವರು ಯಾರೆಲ್ಲ ಈ ಆತಂಕದಲ್ಲಿದ್ದರೋ ಅವರಿಗೆ ಈ ವಿಚಾರ ರೆಸನೇಟ್ ಆಗೇ ಆಗುತ್ತೆ. ನಿನ್ನ ಕರ್ಮಗಳ ಫಲವೇ ನಿನಗೆ ನನ್ನ ಆಶೀರ್ವಾದದ ರೂಪದಲ್ಲಿ ಸಿಕ್ಕೇ ಸಿಗುತ್ತದೆ. ನೀವು ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಭರವಸೆಯೊಂದಿಗೆ ನೆಮ್ಮದಿಯನ್ನು ಹುಡುಕುವ ಕಡೆ ಸಾಗ್ತಾ ಇದ್ದೀರಾ, ಖಂಡಿತವಾಗಿಯೂ ಆ ನೆಮ್ಮದಿ ನಿಮ್ಮದಾಗುತ್ತದೆ ಎನ್ನುವ ಮೆಸೇಜ್ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ನಿಮ್ಮ ವ್ಯಕ್ತಿತ್ವ ಬಹಳವಾಗಿ ಉನ್ನತಿಯ ಜೊತೆಗೆ ಪ್ರತಿಭಾಶಾಲಿಯಾಗುತ್ತಿದೆ. ನಿಮ್ಮ ಜೀವನದಲ್ಲಿರುವ ಆರ್ಥಿಕ ಸಮಸ್ಯೆಗಳು ಕೂಡ ಒಂದು ಅಂತ್ಯವನ್ನು ಪಡೆದುಕೊಳ್ತವೆ. ನಿಮ್ಮ ಹೃದಯದಲ್ಲಿ ಭಗವಂತನ ಗುರುವಿನ ಪ್ರೇಮದ ವಾಸವಿದೆ. ಹಾಗೆಯೇ ಆ ಗುರುವೇ ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಅವರ ಪ್ರವೇಶವನ್ನು ಮಾಡಿದ್ದಾರೆ ಅನ್ನುವ ಆ ಎನರ್ಜಿ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಇದರಿಂದ ನಿಮ್ಮ ವರ್ಚಸ್ಸು ಉತ್ತಮವಾದ ಬೆಳಕನ್ನು ಅಂದರೆ ಗೌರವವನ್ನು ಕೊಡುತ್ತೆ. ಅದಕ್ಕೆ ತಕ್ಕ ಹಾಗೆ ಸಂಪತ್ತು ಕೂಡ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ. ಅಂದರೆ ಆ ಸಂಪತ್ತು ಅಭಿವೃದ್ಧಿ ಮಾಡ್ಕೊಳ್ಳುವ ದಾರಿ ಕೂಡ ನಿಮಗೆ ಸಿಗುತ್ತೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ, ನಿಮ್ಮ ಕುಟುಂಬದಲ್ಲಿ ಶುಭ ಚಮತ್ಕಾರವಾಗುತ್ತದೆ. ಯಾಕಂದರೆ ನೀವು ಅಂದರೆ ನೀವು ನಿಮ್ಮನ್ನು, ನಿಮ್ಮ ಆಲೋಚನೆಗಳನ್ನು, ನಿಮ್ಮ ಯೋಜನೆಗಳಾಗಿರ್ಬೋದು ಎಲ್ಲವನ್ನ ಆ ಗುರುವಿನ ಪಾದಗಳಲ್ಲಿ ಸಂಪೂರ್ಣವಾಗಿ ಸಮರ್ಪಣೆ ಮಾಡ್ಕೊಂಡಿದ್ದೀರಾ. ಆ ಭಗವಂತನ ಪಾದಗಳಲ್ಲಿ ನಿಮ್ಮನ್ನೇ ನೀವು ಅರ್ಪಣೆ ಮಾಡ್ಕೊಂಡಿದ್ದೀರಾ. ಅದಕ್ಕೋಸ್ಕರನೇ ಈ ಸಮಯದಲ್ಲಿ ಅವರ ದಿವ್ಯ ಶಕ್ತಿಗಳಾಗಿರ್ಬೋದು, ನಿಮ್ಮ ಪೂರ್ವಜರ ಆಶೀರ್ವಾದ ಆಗಿರ್ಬೋದು, ಈ ರೀತಿಯಾಗಿ ರೂಪದಲ್ಲಿ ಸಿಗಲು ಹೊರಟಿದೆ ಮುಂದಿನ ದಿನಗಳಲ್ಲಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೆಲವರಿಗೆ ಸಿಗ್ತಾ ಇದೆ ಸ್ನೇಹಿತರೆ. ನೀವು ಕೆಲವರು ಈ ಸಮಯದಲ್ಲಾಗಿರ್ಬೋದು, ಕೆಲವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕರ್ಮಗಳ ಫಲವನ್ನು ಅನುಭವಿಸುವ ಉತ್ತರಾಧಿಕಾರಿಯಾಗಿದ್ದೀರಾ. ಉತ್ತರಾಧಿಕಾರಿಯಾಗಿ ಗುರುವು ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇದರಿಂದಲೇ ನಿಮ್ಮ ಜೀವನದಲ್ಲಿರುವ ಕೆಟ್ಟ ನಕಾರಾತ್ಮಕತೆಯ ಪ್ರಭಾವ ಆಗಿರ್ಬೋದು, ನಿಮ್ಮ ಸುತ್ತಮುತ್ತ ಇರುವ ಕೆಟ್ಟ ಜನರನ್ನು, ಕೆಟ್ಟ ವಿಚಾರಗಳನ್ನು ನಿಮ್ಮಿಂದ ದೂರ ಮಾಡ್ತಾ ಇದ್ದಾರೆ. ಸತ್ಯದ ಅರಿವನ್ನು ಮೂಡಿಸಿ ಅನ್ನುವ ಎನರ್ಜಿ ಕೂಡ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಕೆಲವರು ಷಡ್ಯಂತ್ರ ನಡೆಸಿ ನಿಮ್ಮ ಶತ್ರುಗಳಾಗಿರ್ಬೋದು, ಇಲ್ಲ ನಿಮ್ಮ ಹಿತಶತ್ರುಗಳಾಗಿರ್ಬೋದು, ನಿಮಗೆ ಏನನ್ನು ಕೊಡಬೇಕು ಅಂತೇಳಿ ಬಯಸ್ತಾ ಇದ್ರು, ದುಷ್ಟ ಪರಿಣಾಮವನ್ನು ನಿಮ್ಮ ಮೇಲೆ ಬೀರ್ತಾ ಇದ್ರು, ನಿಮ್ಮ ಅಂದರೆ ನಿಮ್ಮ ನಿಮ್ಮ ಮಧ್ಯೆನೇ ಜಗಳ ಹಚ್ಚಿ ಅದನ್ನು ನೋಡಬೇಕು ಅಂತೇಳಿ ಬಯಸ್ತಾ ಇದ್ರು, ಇಲ್ಲ ನಿಮಗೆ ಕೆಟ್ಟ ಪ್ರಭಾವ ಬೀರಬೇಕು ಅಂತೇಳಿ ಹವಣಿಸ್ತಾ ಇದ್ರು. ಅದಕ್ಕೋಸ್ಕರ ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದ್ರಲ್ಲ, ಹೋಗು, ಅದು ಮುಂದಿನ ದಿನಗಳಲ್ಲಿ ಅವರಿಗೆ ಮರಳಿ ಸಿಗುತ್ತದೆ, ಅದರ ಎಲ್ಲ ಸಿದ್ಧತೆಯನ್ನು ನಾನು ಮಾಡಿದ್ದೀನಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಅವರು ಕೊಟ್ಟ ಕರ್ಮ, ಅವರಿಗೆ ಕರ್ಮದ ಫಲ ಸಮಯಕ್ಕೆ ಸರಿಯಾಗಿ ಅವರಿಗೆ ಹಿಂದಿರುಗಿಸಿ ಕೊಡುತ್ತಿದ್ದೇನೆ, ನಿಶ್ಚಿಂತೆಯಿಂದ ಇರು ನೀನು ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ಆತಂಕದಲ್ಲಿದ್ದರೋ ಅವರು ಬಾಬಾರವರ ಪಾದಗಳಲ್ಲಿ, ನೀವು ನಂಬಿದ ಭಗವಂತನ ಪಾದಗಳಲ್ಲಿ ಸಂಪೂರ್ಣವಾಗಿ ವಿಶ್ವಾಸವಿಟ್ಟು ಶರಣಾಗಿ ಮುಂದಿನದನ್ನು ಅವರೇ ನೋಡ್ಕೊಳ್ತಾರೆ ಅನ್ನುವ ಅನ್ನುವ ಭರವಸೆಯ ಸಂದೇಶವನ್ನು ಬಾಬಾ ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಗುರುವು, ನೀವು ನಂಬಿದ ಗುರುವಿದಾರಲ್ಲ, ಅವರು ಒಂದು ಶಿಕ್ಷಣವನ್ನು ಕೊಡೋದ್ರ ಮೂಲಕ, ನಿಮಗೆ ಕೆಲವು ಪರೀಕ್ಷೆಗಳನ್ನು ಕೊಡೋದ್ರ ಮೂಲಕ ನಿಮಗೆ ಒಂದು ನ್ಯಾಯ ಕೊಡಲು ಹೊರಟಿದ್ದಾರೆ. ನಿಮ್ಮ ಜೀವನದಲ್ಲಿ ಏನು ಅನ್ಯಾಯ ಆಗಿದೆ ಅಂತೇಳಿ ನೀವು ಪರಿತಪಿಸ್ತಾ ಇದ್ದೀರಾ, ಅದಕ್ಕೋಸ್ಕರ ಅಳ್ತಾ ಇದ್ದೀರಾ, ಅದಕ್ಕೋಸ್ಕರ ವ್ಯಾಕುಲರಾಗಿದ್ದೀರಾ, ನ್ಯಾಯ ಯಾವಾಗ ಸಿಗುತ್ತೆ ತಂದೆ ಅಂತೇಳಿ ದಿನನಿತ್ಯ ನೀವು ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಆ ಪ್ರಾರ್ಥನೆಗೆ ತಕ್ಕ ಹಾಗೆ ಒಂದು ನ್ಯಾಯವನ್ನು ನಿಮ್ಮ ಜೀವನದಲ್ಲಿ ಕೊಡಲು ಹೋರಾಟವೇ ಮಾಡ್ತಾ ಇದ್ದಾರೆ. ತಮ್ಮ ಶರಣದಲ್ಲಿ ನಿಮ್ಮನ್ನು ತಗೊಂಡು ಸಮರ್ಪಣೆ ಮಾಡಿಕೊಂಡು ನಿಮಗೆ ಪರಿಪೂರ್ಣವಾದ ಒಂದು ನ್ಯಾಯವನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದಾರೆ. ನಿಮ್ಮ ವಿರುದ್ಧವಾಗಿ ರಚಿಸಿದ ಷಡ್ಯಂತ್ರ ಈ ಸಮಯದಲ್ಲಿ ಅವರ ವಿರುದ್ಧವೇ ಹೊರಟಿದೆ. ಬಾಣವಾಗಿ ನೀವು ತಾಳ್ಮೆಯಿಂದ ಒಂದು ಸಕಾರಾತ್ಮಕ ಭಾವದಿಂದ ಎಷ್ಟೇ ಕಷ್ಟವಾದರೂ ಒಂದು ಪರೀಕ್ಷೆಯ ಪರಿಶ್ರಮದಿಂದ ಪಾರಾಗಿದ್ದೀರಾ. ದೇ ನೀವು ನಂಬಿದ ಗುರುವಾಗಿರ್ಬೋದು, ದೇವರಾಗಿರ್ಬೋದು, ನೀವು ಮಾಡ್ತಾ ಇರುವ ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ಸೇವೆ ಆಗಿರ್ಬೋದು, ದಾನ ಆಗಿರ್ಬೋದು, ಈ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಒಂದು ನ್ಯಾಯದ ರೂಪದಲ್ಲಿ ಮರಳಿ ಪ್ರವೇಶ ಮಾಡ್ತಾ ಇದೆ ಎನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ಯಾರೆಲ್ಲ ಇಂತಹ ಆತಂಕದ ಮನಸ್ಥಿತಿಯಲ್ಲಿದ್ದರು, ಇಲ್ಲ ಈ ಥರದ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡು ಈ ವಿಡಿಯೋನ ನೋಡಿದ್ರು, ಅವರಿಗೆ ಖಂಡಿತವಾಗಿಯೂ ಬಾಬಾರವರಿಂದ, ನೀವು ನಂಬಿದ ದೇವರಿಂದ, ಸುತ್ತಮುತ್ತ ಇರುವ ಸಕಾರಾತ್ಮಕ ಎನರ್ಜಿಯಿಂದ ಈ ಮೆಸೇಜ್, ಈ ರೀಡಿಂಗ್ ಮೂಲಕ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಮತ್ತೆ ನಾಳೆ ನಿಮಗಾಗಿ ಬಾಬಾರವರ ಸಂದೇಶ ಏನಿದೆ ಅಂತೇಳಿ ಹೊತ್ತು ಮತ್ತೆ ಮರಳಿ ಬರ್ತೀನಿ. ಅಲ್ಲಿಯವರೆಗೂ ನಮಸ್ತೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.